Good morning to all. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ, ನಾವಿವತ್ತು ಬೆಳಗ್ಗೆ ತಿಂಡಿಗೆ ಸ್ಪೆಷಲಾಗಿ ಏನೋ ಮಾಡ್ತಾ ಇದ್ದೀವಿ. ಏನಪ್ಪ ಅಂತಂದರೆ, ನಾನು ಫಸ್ಟ್ ಟೈಮ್ ತಿಂದಿದ್ದು ಬಿಳಿ ಹೋಳಿಗೆ ಹಾಗೂ ಸೀಕರ್ಣ ಅಂತ. ತುಂಬಾ ಈಸಿ ಇದೆ ಇದು ಮಾಡೋದು. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣವಾ. ಹೋಳಿಗೆ ಮಾಡೋದಕ್ಕೆ ಅಕ್ಕಿ ಹಿಟ್ಟು, ಮೈದಾ, ಎಣ್ಣೆ ಈ ಮೂರು ಪದಾರ್ಥ ಇದ್ದರೆ ಸಾಕು. ಇವಾಗ ಒಂದು ಬೌಲ್ಗೆ ಮೈದಾನ ಹಾಕ್ಕೊಂಡ್ವಿ. ಒಂದು ಬೌಲ್ ಮೈದಾ ತೊಗೊಂಡಿದ್ದೀವಿ. ಸ್ವಲ್ಪ ಉಪ್ಪು, ನೀರು ಸೇರಿಸ್ಬಿಟ್ಟು ಕಲಿಸ್ಬೇಕು. ಸೇಮ್ ಆ್ಯಸ್ it is ನಾವು ಒಬ್ಬಟ್ಟು ಮಾಡೋದಕ್ಕೆ ಕಲಿಸ್ತೀವಲ್ಲ ಹಾಗೆ ಕಲಿಸ್ಕೋಬೇಕು. ಆದರೆ ಇದಕ್ಕೆ ಕೆಲವರು ಅರಿಶಿನ ಹಾಕಿರ್ತಾರೆ ಕಲರ್ಗೋಸ್ಕರ. ಇದಕ್ಕೆ ಯಾವುದೇ ರೀತಿ ಕಲರ್ ಮಿಕ್ಸ್ ಮಾಡೋ ಹಾಗಿಲ್ಲ, ಯಾಕಂದರೆ ಇದು ಬಿಳಿ ಹೋಳಿಗೆ ಮಾಡ್ತಾ ಇರೋದು ನಾವು. ಈ ಅದಕ್ಕೆ ಬಂದಮೇಲೆ ಇದನ್ನು ಸ್ವಲ್ಪ ಹೊತ್ತು ಮುಚ್ಚಿಡಬೇಕು. ಬಿಳಿ ಹೋಳಿಗೆಗೆ ಹೂರಣ ಮಾಡಬೇಕು, ಹಾಗಾಗಿ ಸ್ಟವ್ ಹಚ್ಬಿಟ್ಟು ಒಂದು ಕಡಾಯಿನ ಇಟ್ಕೊಳ್ಳೋಣ. ಹೂರಣ ಮಾಡೋದು ತುಂಬಾ ಈಸಿ. ಎರಡು ಗ್ಲಾಸ್ ವಾಟರ್ನ ಸೇರಿಸ್ಬೇಕು, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಆಯಿಲ್ನ ಹಾಕೋಣ. ಈಗ ಅದು ಕುದಿ ಬರಬೇಕು, ಹಾಗಾಗಿ ಸ್ವಲ್ಪ ಅಕ್ಕಿ ಹಿಟ್ಟನ್ನ ಮೇಲೆ ಹಾಕ್ತಾ ಇದ್ದೀವಿ. ಐದು ನಿಮಿಷ ಸಾಕು ಕುದಿ ಬರೋದಕ್ಕೆ. ಇವಾಗ ಇದನ್ನು ಲಿಡ್ ಕ್ಲೋಸ್ ಮಾಡಿ ಇಟ್ಬಿಡೋಣ. ಇವಾಗ ನಾವೇನು ಅಕ್ಕಿ ಹಿಟ್ಟು ಎತ್ತಿಟ್ಕೊಂಡಿರ್ತೀವಿ ಅದನ್ನು ಹಾಕೋಬೇಕು. ನಮ್ಮ ಕ್ವಾಂಟಿಟಿ ಎಷ್ಟು ಬೇಕಾಗಿರುತ್ತೆ ಅಷ್ಟು ಹಾಕೋತಾ ಇದ್ದೀವಿ. ನಾವು ಎರಡು ಗ್ಲಾಸ್ ನೀರಿಗೆ ಇಷ್ಟು ಅಕ್ಕಿ ಹಿಟ್ಟನ್ನ ಹಾಕ್ಕೊಂಡಿದ್ದೀವಿ. ಅಂದರೆ ಒಂದು ಬೌಲ್, ದೊಡ್ಡದು ಒಂದು ಬೌಲಲ್ಲಿ ಅಕ್ಕಿ ಹಿಟ್ಟನ್ನ ಹಾಕ್ಕೊಂಡಿದ್ದೀವಿ. ಇಷ್ಟು ಸಾಕಾಗುತ್ತೆ. ಒಂದು ಹತ್ತರಿಂದ ಹದಿನೈದು ಹೋಳಿಗೆ ಆಗುತ್ತೆ. ತುಂಬಾ ಚೆನ್ನಾಗಿರುತ್ತೆ. ನೀವು ಮನೇಲಿ ಮಾಡ್ಕೊಂಡು ಟ್ರೈ ಮಾಡಿ. ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಲೋ ಫ್ಲೇಮಲ್ಲಿ ಇಟ್ಕೊಂಡು. ಗಂಟು ಗಂಟೆಲ್ಲ ಆಗಬಾರ್ದು, ಯಾಕಂದರೆ ಹೂರಣ ಮಾಡೋದ್ರಿಂದ ಗಂಟು ಇರಬಾರ್ದು, ಚೆನ್ನಾಗಿರೋದಿಲ್ಲ. ಅಕ್ಕಿ ಹಿಟ್ಟು ಮನೇಲೇ ಮಾಡ್ಕೊಂಡಿರೋದ್ರಿಂದ ತುಂಬಾ ಚೆನ್ನಾಗಿ ಬರುತ್ತೆ. ಅಕ್ಕಿನ ತೊಳೆದು ಬಿಡಿಸಿರೋದು ಮಿಲ್ಲಲ್ಲಿ. ಇದಾಗಿದೆ, ಸೈಡ್ಗೆ ಎತ್ತಿಟ್ಕೊಳ್ಳೋಣ. ನೋಡಿ, ನಾವಾಗಲೇ ಕಲಸಿಟ್ಟಿದ್ವಿ ಮೈದಾನ, ಯಾಕಂದರೆ ಫಸ್ಟೇ ಕಲಿಸ್ಕೊಂಡ್ರೆ ತುಂಬಾ ಈಸಿ ಆಗುತ್ತೆ. ಅದು ಸ್ವಲ್ಪ ನೀರೆಲ್ಲ ಹೊಂದ್ಕೊಂಡಿರುತ್ತೆ ಅದಕ್ಕೆ, ಎಣ್ಣೆ ನೀರು ಎಲ್ಲ. ಮತ್ತು ಇನ್ನೊಂದು ಸಲ ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಆಗಲೇ ಎತ್ತಿಟ್ಟಿದ್ದು ಹೂರಣ ತಣ್ಣಗಾಗಿತ್ತು. ಈ ಥರ ನಮ್ಗೆ ಎಷ್ಟು ಕ್ವಾಂಟಿಟಿ ಬೇಕು ಹೂರಣಕ್ಕೆ ಆ ಥರ ರೌಂಡ್ ರೌಂಡಾಗಿ ಮಾಡ್ಕೊಂಡಿದ್ದೀವಿ. ಹೂರಣ ಮಾಡೋಕ್ಕೆ ಮೇನ್ ಬೇಕಾಗಿರೋದೇ ಬಟರ್ ಪೇಪರ್. ಇಲ್ಲ ಅಂದರೆ ಬಾಳೆ ಎಲೆಯಲ್ಲೂ ಮಾಡ್ಬೋದು. ಬಟರ್ ಪೇಪರ್ ಇದ್ದರೆ ತುಂಬಾ ಈಸಿ ಆಗುತ್ತೆ, ಯಾಕಂದರೆ ಕೈಗೆ ಸುಡೋದಿಲ್ಲ. ಶಾಪ್ಸಲ್ಲಿ ಅಥವಾ ಸೂಪರ್ ಮಾರ್ಕೆಟಲ್ಲೆಲ್ಲ ಬಟರ್ ಪೇಪರ್ ಅವೈಲಬಲ್ ಇದೆ, ನೀವು ಕೂಡ ಯೂಸ್ ಮಾಡಿ. ಬಟರ್ ಪೇಪರ್ ಮೇಲೆ ಒಂದು ಟೀ ಸ್ಪೂನ್ ಆಯಿಲ್ ಹಾಕ್ಕೊಂಡು ಎಕ್ಸ್ಟ್ರಾ ಒಂದು ಕವರ್ ಇದ್ದರೆ ಇಟ್ಕೋಬೇಕು, ಯಾಕಂದರೆ ತಟ್ಟಕ್ಕೆ ಈಸಿ ಆಗುತ್ತೆ. ಸ್ವಲ್ಪ ಹೋಳಿಗೆ ಹಿಟ್ಟನ್ನು ತಗೋಬೇಕು. ಅದು ಕೈಗೆ ಅಂಟ್ಕೋತಿದೆ ಅಂತ ಅನ್ಸಿದ್ರೆ ಸ್ವಲ್ಪ ಆಯಿಲ್ನ ಹಾಕ್ಕೊಳ್ಳಿ, ಅದು ಅಂಟ್ಕೊಳ್ಳೋದಿಲ್ಲ. ಇವಾಗ ಹೂರಣ ಹಾಕ್ಬಿಟ್ಟು ಸೈಡ್ ಪೂರ್ತಿ ಕವರ್ ಮಾಡಬೇಕು. ಆ್ಯಸ್ it is ಹೋಳಿಗೆ ಮಾಡೋ ಥರನೇ ನಾವೇನು ಕಾಯಿ ಹೋಳಿಗೆ, ಬೇಳೆ ಒಬ್ಬಟ್ಟು ಮಾಡ್ತೀವಿ ಅದೇ ಥರ.
ಸೇಮ್ ಪ್ರೊಸೀಜರ್ ಅಷ್ಟೇ, ಯಾರಿಗೂ ಹೇಳೋ ಅವಶ್ಯಕತೆ ಇಲ್ಲ. ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಈ ಥರ ಕೈಯಲ್ಲೇ ಮಾಡ್ಕೋಬೇಕು. ಕೈಯಲ್ಲೇ ಮಾಡ್ಕೊಂಡ್ರೆ ಇನ್ನೂ ಚೆನ್ನಾಗಿರತ್ತೆ, ಯಾಕಂದರೆ ಬರುತ್ತೆ. ಆಯಿಲ್ ಹಾಕಿರೋದ್ರಿಂದ ಸ್ಮೂತಾಗಿ ಬರುತ್ತೆ. ತುಂಬ ದಪ್ಪ ಬೇಡ, ಎಷ್ಟು ತೆಳು ಮಾಡ್ತೀವೋ ಅಷ್ಟು ಚೆನ್ನಾಗಿ ಬರುತ್ತೆ. ಯಾಕಂದರೆ ಅಕ್ಕಿ ಹಿಟ್ಟು ಹಾಕಿರೋದ್ರಿಂದ ತೆಳು ಮಾಡಿಕೊಂಡ್ರೆ ಅಷ್ಟೇ ಚೆನ್ನಾಗಿ ಬರುತ್ತೆ. ಬಟರ್ ಪೇಪರ್ ಇದ್ದರೆ ಬೆಟರ್, ಇಲ್ಲ ಅಂದರೆ ನೀವು ನಿಮ್ಮ ಹತ್ರ ಬಾಳೆ ಎಲೆ ಇದ್ದರೆ ಅಥವಾ ನೀವು ಬೇರೆ ಯಾವುದ್ರಲ್ಲೇ ಮಾಡಿದ್ರೂ ಮಾಡ್ಕೋಬಹುದು. ಆದರೆ ಇದ್ರಲ್ಲಿ ತುಂಬ ಈಸಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ನೋಡಿ, ಈ ಥರ ರೌಂಡ್ ಶೇಪಲ್ಲಿ ಮಾಡಿಕೊಂಡು ಇಟ್ಕೋಬೇಕು. ಈಗ ಸ್ಟವ್ ಹಚ್ಬಿಟ್ಟು ತವಾನ ಇಡೋಣ ಬಿಸಿ ಆಗೋಕ್ಕೆ. ಬಿಸಿ ಆದ ನಂತರ ಅದಕ್ಕೆ ಏನು ಹೋಳಿಗೆನ ನಾವು ತಟ್ಟಿರ್ತೀವಿ ಅದನ್ನು ಡೈರೆಕ್ಟಾಗಿ ಈ ಥರ ಬಟರ್ ಪೇಪರ್ ಮೇಲೇ ಹಾಕ್ಬೋದು, ಯಾಕಂದರೆ ಸುಡೋದಿಲ್ಲ. ಈಸಿ ಮೆಥಡ್ ಅಂತಲೇ ಹೇಳ್ಬೋದು. ಈಗ ಅದನ್ನು ತಿರುಗಿಸಿ ಬೇಯಿಸಬೇಕು. ಈ ಥರ ಒಂದು ಎರಡು ಮೂರು ಸಲ ಬೇಯಿಸ್ಕೊಂಡ್ರೆ ಸಾಕು, ಹೋಳಿಗೆ ಬೆಂದಿರುತ್ತೆ. ನೋಡಿ, ಈ ಥರ ಆಗಿದೆ. ಇಷ್ಟು ಫ್ರೈ ಆದರೆ ಸಾಕು, ಯಾಕಂದರೆ ನಾವು ಅಕ್ಕಿ ಬೇಯಿಸ್ಕೊಂಡಿರೋದ್ರಿಂದ ಇಷ್ಟಾದರೆ ಸಾಕು. ನೋಡಿ, ಇವಾಗ ತೋರಿಸ್ತಾ ಇದ್ದೀನಿ ಇಷ್ಟು ಬೇಯಿಸಿರೋದು ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅಷ್ಟೇ ಸಾಫ್ಟಾಗಿರುತ್ತೆ. ಈಗ ಹೋಳಿಗೆಗೆ ಸೀಕರ್ಣ ಮಾಡಬೇಕು. ಸೀಕರ್ಣ ಮಾಡೋದಕ್ಕೆ ಏನೆಲ್ಲ ಬೇಕು ಅಂತ ಹೇಳ್ತೀನಿ. ಮ್ಯಾಂಗೋ ಸೀಸನ್ ಆಗಿರೋದ್ರಿಂದ ಸೀಕರ್ಣ ಮಾಡೋದು ತುಂಬಾ ಈಸಿ. ನಮ್ಮ ಹತ್ರ ಎರಡು ಮಾವಿನ ಹಣ್ಣಿತ್ತು ಅಂತ ಅಂದ್ಬಿಟ್ಟು ಅಷ್ಟನ್ನೇ ತೊಗೊಂಡಿದ್ದೀವಿ. ನೀವು ಎಷ್ಟು ಬೇಕಾದರೂ ಮಾಡ್ಕೋಬೋದು. ಅದಕ್ಕೆ ಕಾಯಿ, ಬೆಲ್ಲ, ಏಲಕ್ಕಿ ಇದ್ದರೆ ಇಷ್ಟು ಸಾಕು. ಹಣ್ಣಿನ ಸಿಪ್ಪೆ ತೆಗೆದು ಮಾವಿನ ಹಣ್ಣನ್ನು ಮಾತ್ರ ಎತ್ಕೋಬೇಕು. ಕೈಯಲ್ಲೇ ಮಾಡಿಕೊಂಡ್ರೆ ಆಗುತ್ತೆ. ಅದಕ್ಕೆ ಬೆಲ್ಲ ಹಾಕೋಣ. ಹಣ್ಣು ಸ್ವಲ್ಪ ಹುಳಿ ಇದ್ದರೆ ಜಾಸ್ತಿ ಬೆಲ್ಲ ಹಾಕೊಳ್ಳಿ, ಹಣ್ಣು ಸ್ವೀಟ್ ಇದ್ದರೆ ಕಮ್ಮಿ ಬೆಲ್ಲ ಇದ್ದರೆ ಸಾಕು, ಚೆನ್ನಾಗಿ ಬರುತ್ತೆ. ಒಂದು ಬೌಲ್ ಫ್ರೆಶ್ ಆಗಿರೋ ತೆಂಗಿನಕಾಯಿ ತುರಿನ ಹಾಕೋತಾ ಇದ್ದೀವಿ, ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗಾಗಿ ಸ್ವಲ್ಪ ಏಲಕ್ಕಿ ಪೌಡರ್ ಒಂದು ಎರಡು ಮೂರು ಏಲಕ್ಕಿನ ಜಜ್ಜಿಬಿಟ್ಟು ಅದರೊಳಗೆ ಹಾಕಿದ್ರೆ ಟೇಸ್ಟು ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ. ಈಗ ಇದನ್ನು ಮಿಕ್ಸ್ ಮಾಡಬೇಕು ಚೆನ್ನಾಗಿ. ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀವೋ ಅಷ್ಟು ಚೆನ್ನಾಗಿರುತ್ತೆ. ನಿಮಗೆ ಇದು ಸಾಕಾಗಲ್ಲ, ಕ್ವಾಂಟಿಟಿ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಮಾಡ್ಕೋಬಹುದು. ಇನ್ನು ಒಂದು ಮ್ಯಾಂಗೋ ಸೇರಿಸಿದ್ರೆ ಸರಿ ಹೋಗುತ್ತೆ. ಈಗ ಬಿಳಿ ಹೋಳಿಗೆ ಸೀಕರ್ಣ ರೆಡಿ ಇದೆ ತಿನ್ನೋದಕ್ಕೆ. ಬೆಳಗಿನ ತಿಂಡಿಗೆ ಮಾಡ್ಕೊಂಡಿರೋದು ನಾವು, ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಮಾಡ್ಕೊಂಡು ತಿನ್ನಿ, ಟೇಸ್ಟ್ ಹೇಗಿತ್ತು ಅಂತ ಹೇಳಿ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಮ್ಮದು ಯಾವುದೇ ವೀಡಿಯೋಸ್ ಬಂದರೆ ಫಸ್ಟ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗಾಗಿ ಈ ಒಂದು ಡಿಶ್ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಸಪೋರ್ಟ್ ಮಾಡಿ. ಹಾಗೆ ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.
I look at you and it's easy to see. You are that someone I've been.